ಮತ್ತು ಬಂಧುಗಳೇ, ನಿಜವಾಗಿ ನೋಡಿದ್ರೆ ನಾನು ಈ ಸಭೆಯಲ್ಲಿ ಸ್ವಲ್ಪ ಹೊರಗಿನವನಾಗ್ತೀನಿ. ಯಾಕೆಂದರೆ ಇದು ಒಂಥರ ಒಂದು ರೀತಿಯಲ್ಲಿ ಸಾಹಿತಿಗಳ ಸಭೆ ಅಂತ ಹೇಳಬೇಕು. ನನ್ನ ಹಾಗೆ ಪೇಂಟ್ರು ಅಥವಾ ಹೆಬ್ಬಾರರು, ಸಂಗೀತಗಾರರು ಅಥವಾ ಇನ್ನೂರ ಇದ್ದಿದ್ದರೆ ಸ್ವಲ್ಪ ನನಗೆ ಧೈರ್ಯ ಬರ್ತಿತ್ತೇನೋ, ಅದನ್ನು ಸ್ವಲ್ಪ ನನಗೆ ಎದೆ ಡಬಡವ ಅಂತಿದೆ. ಕಾರಣ ಇಷ್ಟೇ, ಯಾಕೆಂದರೆ ಬೆಳಗಿನಂದಾಗಲಿ ಈಗ ಆಗಲಿ ಅದನ್ನು ಸಾಹಿತ್ಯಿಕ ದೃಷ್ಟಿಯಿಂದ ಅದನ್ನೆಲ್ಲ ಹರಿದಾಸ ಭಟ್ರ ವಿಷಯದಲ್ಲಿ ಎಲ್ಲರೂ ಮಾತಾಡಿದ್ದಾರೆ. ಆದರೆ ನಾನು ನನಗೆ ಒಂದು ಪುಣ್ಯ ಅಂದರೆ ನನಗೆ ಯಾವ ವಿಷಯ ಅಂತ ಹೇಳಲಿಲ್ಲ. ಅದರಿಂದ ನನಗೆ ವಿಷಯ ಹರಿದಾಸ ಭಟ್ರೆ. ಅಂದ್ರೆ ಹರಿದಾಸ ಭಟ್ರನ್ನೇ ಒಂದು ವಿಷಯ ಮಾಡ್ಕೊಂಡು ಮಾತಾಡಬೇಕಷ್ಟೆ. ಯಾಕೆ ಉಳಿದವರಿಗಾದರೆ ಅವರ ಕನ್ನಡ ಜಾನಪದ ಅಥವಾ ತುಳು ಜಾನಪದ ಅಥವಾ ರಂಗಕರ್ಮ ಅಂತ ಹೇಳಿದ್ದಾರೆ. ನಾನೇ ಆ ಆ ಕರ್ಮಗಳಿಂದೆಲ್ಲ ಮುಕ್ತನಾಗಿದ್ದೇನೆ. ನನಗೆ ಹರಿದಾಸ ಭಟ್ರು ಒಬ್ಬರೇ ಸಾಕು, ಅವ್ರ ಬಗ್ಗೆನೇ ನಾನು ಮಾತಾಡಬೇಕು ಅಂತಿದ್ದೀನಿ. ನನ್ನ ಜೀವನದಲ್ಲಿ ನಿಜವಾಗೂ ನಾನು ಒಂಥರ ಬದುಕಿನಲ್ಲಿ ಇಂಟರ್ಫಿಯರ್ ಮಾಡಿದವರಂದರೆ ಈ ಮೂರು ನಾಲ್ಕು ಜನ, ಗುಬ್ಬಿ ವೀರಣ್ಣನವರು, ಆಮೇಲೆ ಶ್ರೀರಂಗರು, ಆಮೇಲೆ ಕೆ ವಿ ಸುಬ್ಬಣ್ಣನವರು, ಆಮೇಲೆ ಹರಿದಾಸ್ ಭಟ್ರು. ಇಂಟರ್ಫಿಯರ್ ಅಂದರೆ ಇದು ಅಕ್ರಮ ಪ್ರವೇಶ ಅಲ್ಲ, ಸ್ವಲ್ಪ ಸಕ್ರಮ ಪ್ರವೇಶವೇ. ಯಾಕೆಂದರೆ ಇವರು ತ ಒಂದು ರೀತಿಯಲ್ಲಿ ನನ್ನ ಬದುಕಿನಲ್ಲಿ ಒಂದು ಮೆಕ್ಯಾನಿಕಲ್ ಚೇಂಜ್ ಮಾಡಿದವರು ನನ್ನ ದೃಷ್ಟಿಯಲ್ಲಿ ಅಥವಾ ನನ್ನ ಧೋರಣೆಯಲ್ಲಿ, ಅಥವಾ ಕೇ ಇನ್ನೂ ರಂಗ ಚಟುವಟಿಕೆನಾಗಿರಲಿ, ಅದು ಚಟುವಟಿಕೆಗಿಂತ ಚಳುವಳಿ ಆಗಿರಬೇಕು ಅಥವಾ ಬರೀ ಚಟನೂ ಆಗಿರಬಾರ್ದು ಅನ್ನೋದಕ್ಕೆ ಇವರು ನಾಲ್ಕು ಜನರು ಕಾರಣವಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಇವರು ನಾಲ್ಕು ಜನರಲ್ಲಿ ನಾನು ನೋಡಿದ್ದು ಒಂದು ಮುಖ್ಯ ಅಂತ ಹೇಳಿದ್ರೆ ಒಂದು ತುಡಿತ ಇರ್ತಿತ್ತು ರಂಗಭೂಮಿಯ ಬಗ್ಗೆ. ಆ ತುಡಿತನ ನಾನು ರಂಗಭೂಮಿಯ ಅಭ್ಯಾಸ ಆದ್ದರಿಂದ ಆ ತುಡಿತವನ್ನು ನಾನು ಅವರ ಭಂಗಿ ಮೇಲೆ ಕಾಣ್ತಿದ್ದೆ, ಅವರ ಹಸ್ತಭಂಗಿಯಲ್ಲೋ ಅಥವಾ ಮುಖಭಂಗಿಯಲ್ಲೋ ಕಾಣ್ತಿದ್ದೆ. ವೀರಣ್ಣವರು ವಿಶೇಷವಾಗಿ ಏನಾದರೂ ಅವ್ರಿಗೆ ತುಡಿತ ಬಂದುಬಿಟ್ರೆ, ಅವ್ರಿಗೆ ಯಾವ್ದು ಹೇಳಿದ್ರೆ ಅವರು ಹಿರಣ್ಯನವರು ನಿಮಗಿಂತ ಚೆನ್ನಾಗಿ ಕಳ್ಳನ ಪಾರ್ಟ್ ಮಾಡ್ತಾರೆ ಅಂದ ಕೂಡಲೇ ಅವ್ರಿಗೆಲ್ಲೋ ಒಂದು ಹೊಟ್ಟೆ ಉರಿ ಆಗ್ತಿತ್ತು. ಅದು ತಕ್ಕ ಸ್ವಲ್ಪ ಹೊತ್ತಾದಮೇಲೆ ಹೌದು ಹ್ಞೂ ಹ್ಞೂ ತಂದ್ಬಿಟ್ಟು ಆಮೇಲೆ ಒಂದು ತೊಡೆಗೆ ಹೊಡ್ಕೋತಿದ್ರು. ತೊಡೆ ತೊಡೆಗೆ ಹೊಡೆಯೋದೇ ಅವ್ರಿಗೊಂಥರ ತುಡಿತ ಅಂತ ಆಯಿತು. ಅಂದರೆ ಅದಕ್ಕಿಂತ ಚೆನ್ನಾಗಿ ನಾನು ಮಾಡಲೇಬೇಕು ಅನ್ನೋದಕ್ಕೆ. ಇದು ಒಂದು ರೀತಿಯಲ್ಲಿ ಒಂಥರ ಸೃಷ್ಟಿಯಾತ್ಮಕವಾದ್ದು ಇದು. ಹಾಗೆ ಇಲ್ಲಿ ಇನ್ನೊಂದು ಒಂದು ರಚನೆಯ ಕ್ರಮ ಶುರುವಾಗುತ್ತೆ. ಹಾಗೆ ನಾನು ನೋಡಿದ್ದು ಶ್ರೀರಂಗದಲ್ಲಿ ಅದರ ಹೆಚ್ಚು ಅವ್ರಿಗೆ ನಾನು ಅನಿಸಿದರೆ ಆಮೇಲೆ ಅಂತ ಒಂದ್ಸಲ ಅನಿಸ್ಬಿಟ್ಟು ಬೆನ್ನು ಹುರಿನ ನೇರವಾಗಿ ಮಾಡಿ ಒಂದ್ಸಲ ಒಂದ್ಸಲ ಹ್ಞೂ ಅಂತ ಅಂತಿದ್ರು. ಅಂದರೆ ಅವ್ರಿಗೇನೋ ತುಡಿತ ಶುರುವಾಗಿದೆ, ಇನ್ನೇನೋ ಬರಿಬೇಕು ಅಂತ ಅನಿಸಿದೆ ಅಥವಾ ಇನ್ನೇನೋ ಮಾತಾಡಬೇಕು ಅಂತ ಅನಿಸಿದೆ ಅಂತ. ಹಾಗೇನೆ ನಮ್ಮ ಸುಬ್ಬಣ್ಣವ್ರಿಗೆ ಆದರೆ ಸ್ವಲ್ಪ ಹಾಗೆ ತುಡಿತ ಬಂದುಬಿಟ್ರೆ ಕವಳ ಕೈ ಕೈ ಹಾಕ್ತಾರೆ. ಕವಳ ಕೈ ಹಾಕಿದ ಕೂಡಲೇ ಅವ್ರಿಗೇನೋ ತುಡಿತ ಶುರುವಾಗಿದೆ ಅಂತಲೇ ಲೆಕ್ಕ, ಏನೋ ಮಾಡಬೇಕು ಅಂತಿದ್ದಾರೆ ಅಂತ. ಹಾಗೆ ಹರಿದಾಸ್ ಭಟ್ರಿಗೆ ಅವ್ರಿಗೆ ಹಾಗೆ ತುಡ ಶುರುವಾಗಿಬಿಟ್ರೆ ಅವ್ರು ಚೆನ್ನಾಗಿ ಮೊಣಕಾಲು ಅಲ್ಲಾಡ್ಸೋಕೆ ಶುರು ಮಾಡ್ತಾರೆ. ನೀವು ಈಗಲೂ ಕ್ರಮ ಕೊಟ್ಟಿರ್ಬೋದು, ಚೆನ್ನ ಅವ್ರಿಗೆ ಹೆಚ್ಚು ಪ್ರೋತ್ಸಾಹ ಉತ್ಸಾಹ ಬಂದ ಕೂಡಲೇ ಮೊಣಕಾಲು ಜೋರು ಜೋರಾಗಿ ಅಲ್ಲಾಡ್ಸೋಕೆ ಶುರು ಮಾಡ್ತಾರೆ. ಅದು ಉಳಿದವರು ನರ್ವಸ್ನಿಂದ ಮಾಡ್ತಾರೆ, ಅವ್ರಿಗೆ ನರ್ವಸ್ನೆಸ್ನಿಂದ ಅಲ್ಲ, ಅವರದೊಂದು ಕ್ರಿಯಾತ್ಮಕ ಶಕ್ತಿಯಿಂದ. ಇದು ಯಾಕೆ ನಾನು ಹೇಳ್ತೀನಿ ಅಂತಂದರೆ, ಇವರು ನಾನು ಕಲ್ತಿದ್ದಕ್ಕೋಸ್ಕರ ಇವರೆಲ್ಲರೂ ನನಗೆ ಒಂದು ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನನಗೆ ಪ್ರಭಾವಗೊಳಿಸಿದ್ದಾರೆ. ಒಂದು ಮೆಕ್ಯಾನಿಕಲ್ ಚೇಂಜ್ ಮಾಡಿದ್ದಾರೆ. ಅಂದರೆ ಇದು ಮೆಕ್ಯಾನಿಕಲ್ ಅಲ್ಲ, ಕೆಮಿಕಲ್ ಚೇಂಜ್ ಅಂತ ಹೇಳಿದ್ರು, ರಾಸಾಯನಿಕ ಕ್ರಿಯೆ ಪ್ರ ಇದು ಪ್ರತಿ ಇದು ಪರಿವರ್ತನೆ ಆಗಿದೆ. ಹಾಗಂದ್ಮೇಲೆ ನಾನು ಅಷ್ಟು ವಲ್ನರೇಬಲ್ ಅಂತ ನೀವು ಕೇಳ್ಬೋದು. ಇಲ್ಲ, ಲೈಫ್ನಲ್ಲಿ ಎಲ್ಲೆಲ್ಲಿ ಏನು ಆಗುತ್ತೆ ಅಂತ ಹೇಳೋದೇ ಕಷ್ಟ, ನಾವೇ ನಿಶ್ಚಿತಗೊಳಿಸೋಕ್ಕಾಗೋಲ್ಲ. ಯಾಕೆ ನಾನು ಒಂದು ರೀತಿಯಲ್ಲಿ ಅಡಿಗರು ಹೇಳಿದ ಹಾಗೆ ಏನಾದರೂ ಮಾಡುತ್ತಿರ್ತಮ್ಮ, ನೀವು ಸುಮ್ಮನಿರಬೇಡ, ಆ ಸಸಿಯ ಕೀಳು ಚಿವುಟಿ ಚಿಗುರ, ಆ ಸಸ್ಯ ಕೀಳೋದು ಚಿವುಟಿ ಚಿಗುರೋದು ಈ ಥರ ಬಡಿ ಬೆಳಗ್ಗಿಂದ ಇದು ಜೀವನದ ಬೆಳಗಿನಿಂದ ಅಥವಾ ಬಾಲ್ಯದಿಂದ ಮಾಡಿದ ಕೆಲಸಗಳು. ಇವರೆಲ್ಲ ಹಾಗಲ್ಲ, ಮಾಡ್ತಿರುತ್ತಮ್ಮ ಅಂದ್ರೆ ಮಾಡ್ತಿದ್ದಾರೆ, ಮಾಡ್ತಿದ್ರು. ಅದರಲ್ಲೆಲ್ಲಕ್ಕಿಂತ ಆಶ್ಚರ್ಯ ಸುಬ್ಬಣ್ಣರು ಮತ್ತು ಹರಿದಾಸ ಭಟ್ರ ಬಗ್ಗೆ ಆ ಸಂಸ್ಥೆ ಇಷ್ಟು ವೇಗವಾಗಿ ಬೆಳೀತಾರೆ ಅನ್ನೋದು ನನಗೆ ಅನಿಸಿಲ್ಲ. ನನಗೆ ಈಗಲೂ ಕಷ್ಟವಾಗ್ತಿದೆ ಅದನ್ನು ಕಲ್ಪನೆ ಮಾಡೋಕ್ಕೆ. ನಮ್ಗೆ ಯಾವಾಗಲೂ ಅನಿಸೋದು ವ್ಯಕ್ತಿ ಎಷ್ಟು ಬೇಗ ಬೆಳೀತಾನೆ, ಸಂಸ್ಥೆ ಬೆಳೆಯೋದು ಅಷ್ಟು ಸುಲಭ ಅಲ್ಲ. ಯಾಕೆ ಸಂಸ್ಥೆಯಲ್ಲಿ ಅಂದರೆ ಹತ್ತು ಜನ ಇರ್ತಾರೆ, ಹತ್ತು ಜನರ ಮಾತು ಕೇಳಬೇಕಾಗತ್ತೆ. ಅಲ್ಲಿ ಮುಂಡೆ ಮುಂಡೆ ಮತಿರ್ ಭಿನ್ನ, ತುಂಡೆ ತುಂಡೆ ವಾಚರ್ ಭಿನ್ನ ಅಂತ ಇರುತ್ತೆ. ಅಷ್ಟು ಭಿನ್ನ ಭಿನ್ನ ಇದ್ದಾಗ ಅದು ಹೇಗೆ ಒಟ್ಟಿಗೆ ಸೇರಿ ಮಾತಾ ಮಾಡೋದು? ಅದನ್ನು ವ್ಯಕ್ತಿ ಶಿವರಾಮ್ ಕಾರಂತರ ಒಂದು ಒಂದು ಉದಾಹರಣೆ. ಒಂದು ವ್ಯಕ್ತಿಯಾಗಿ ಹೇಗೆ ಎಷ್ಟು ಬೇಗ ಎಷ್ಟು ಬೇಗ ಮುಂದೆ ಹೋಗ್ತಾರೆ, ಮುಂದೆ ಹೋಗ್ತಲೇ ಇರ್ತಾರೆ, ಇನ್ನೂ ಅಲ್ಲಿ ಅವ್ರಿಗೆ ತಡೆಯೇ ಇಲ್ಲದ ಹಾಗೆ ಕಾಣುತ್ತೆ. ಬಟ್ ಆದರೆ ಇವರಿಬ್ಬರಲ್ಲಿ ಮಾತ್ರ ನಾನೇ ನೋಡಿದ ಹಾಗೆ ಎರಡೂ ಕಡೆ ನನಗೆ ಪ್ರಾರಂಭದಿಂದ ಒಂದು ಸಂಬಂಧ ಇತ್ತು, ಇದ್ದು ಒಂದು ಬೆಟ್ಟದ ಮೇಲೆ, ಗುಡ್ಡದ ಮೇಲೆ. ಅಲ್ಲಿಂದ ಹೇಗೆ ಅದು ಹೇಗೆ ಬೆಳೀತಾ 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 ನೀನಾಸಂ ಗ್ರೂಪ್ ಕಟ್ಟಿ ಕೂಟ್ ಕಟ್ಟಿದ ಮೇಲೆ ಅಲ್ಲಿ ಒಂದು ಸ್ಕೂಲು ಡ್ರಾಮಾ ಸ್ಕೂಲ್ ಅಂತಲೂ ಮಾಡಿ, ಆಮೇಲೆ ನೀನಾಸಂ ಒಂದು ರೆಪರ್ಟರಿನೂ ಮಾಡಿ, ಆಮೇಲೆ ಅದಕ್ಕೆ ಅಲ್ಲಿ ಫಿಲ್ಮ್ ಅಪ್ರಿಷಿಯೇಷನ್ ಕೋರ್ಸ್ ಅಂತ ಅಲ್ಲಿ ಮಾಡಿ ಬೆಳೀತು. ಇಲ್ಲೂ ಹಾಗೇನೆ ಇಲ್ಲಿ ರವೀಂದ್ರ ಮಂಟಪ ಬೆಳೀತಾ ಇತ್ತು. ಯಾಕಂದರೆ ಆಗ್ತಾನೆ ಇಲ್ಲಿ ಮೇಲೆಗೆ ಇದು ಸೌಂಡ್ ಪ್ರೂಫ್ ಏನು ಮಾಡಬೇಕು ಅಂತ ಚರ್ಚೆ ಆಗ್ತಿದ್ದಾಗ ಈ ಗೋಣಿ ತಾಟಿನ ಬಗ್ಗೆ ಚರ್ಚೆ ಅದನ್ನು ನಾನು ಕೇಳಿದ್ದೆ. ಅಲ್ಲಿ ಮುದ್ದೆ ಬಂದು ಮುದ್ರಣ ಮಂಟಪ ಆಯಿತು. ಮುದ್ರಣ ಮಂಟಪ ಆದಮೇಲೆ ಇಲ್ಲಿ ಗೋವಿಂದ ಫೌಂಡೇಶನ್ ಬಂತು. ಇನ್ನು ಒಂದೊಂದಾಗಿ ಒಂದೊಂದಾಗಿ ಬೆಳೀತಾ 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 ನನಗನ್ನಿಸ್ತಾ ಹರಿದಾಸ್ ಭಟ್ರ ಸಂಸ್ಥೆ ಎಷ್ಟು ಬೇಗ ಮುಂದೆ ಹೋಗ್ತಿದ್ದಾರೆ ಅಂತಾರೆ. ಅಲ್ಲೇ ನನಗೆ ಆಶ್ಚರ್ಯ ಆಗೋದು, ವ್ಯಕ್ತಿಗಿಂತ ಸಂಸ್ಥೆ ಎಷ್ಟು ಮುಂದುವರಿಯುತ್ತಲ್ಲ, ಆಗ ಅಲ್ಲಿ ಒಂದು ಸೇರಿ ಒಂದು ಎರಡಲ್ಲ ಹನ್ನೊಂದು ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಒಂದು ಸೇರಿ ಒಂದು ಹನ್ನೊಂದು ಆಗೋದೇ ಇದು ಸಂಸ್ಥೆಯ ಬೆಳವಣಿಗೆ ಆದರೆ ನಿಜವಾದ ಅರ್ಥದಲ್ಲಿ ಇದು ಬೆಳವಣಿಗೆ ಅಂತ ಒಪ್ಕೊಳ್ಬೋದು. ಆದರೆ ಹರಿದಾಸ್ ಭಟ್ರು ಬಹುಶಃ ಅವರ ಲೋಕಾಭಿರಾಮ ಭಾಷೆಯಲ್ಲೇ ಮಾತಾಡಿದರೆ ಅವರ ಇದು ಈ ಗೋವಿಂದ ಫೌಂಡೇಶನ್ನ ಬ್ರಾಂಚ್ ಇನ್ನು ಸ್ವಲ್ಪ ದಿವಸದಲ್ಲೇ ಅಥವಾ ಈಗಾಗಲೇ ಆ ನ್ಯೂಯಾರ್ಕ್ನಲ್ಲಿ, ಕ್ಯಾಲಿಫೋರ್ನಿಯಾದಲ್ಲಿ ಕೂಡ ಬ್ರಾಂಚ್ ಓಪನ್ ಆಗುತ್ತೇನೋ. ಯಾಕಂದರೆ ಅಲ್ಲಿ ಅವ್ರ ಸಂಬಂಧಿಕರು ಇದ್ದಾರೆ, ಅದರಿಂದ ಭಾಳ ಬೇಗ ಓಪನ್ ಆಗ್ಬೋದು ಅಂತ. ಇದು ಅವರ ಕೊಡುಗೆಯಿಂದ ನಾನು ಹೇಳ್ತಿರೋದು. ಇನ್ನು ನನಗೂ ಅವ್ರ ಸಂಬಂಧ ಭಾಳ, ಅದು ಕೂಡ ಭಾಳ ಅದ್ಭುತವಾದ ವಿಚಿತ್ರವಾದ ಅಂತ ಹೇಳಬೇಕು. ನಾನು ಇಲ್ಲೇ ಹತ್ತಿರದಲ್ಲಿ, ಇಲ್ಲಿ ಕೇವಲ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಮಂಚಿ ಗ್ರಾಮದಲ್ಲಿ ಹುಟ್ಟಿದವನಾದರೂ ನಾನು ಉಡುಪಿಯನ್ನು ನೋಡಿದ್ದು ನನ್ನ ಮೂವತ್ತ ಎಂಟನೇ ವಯಸ್ಸಿನಲ್ಲಿ. ಅಂದರೆ ಉಡುಪಿಯನ್ನೇ ನೋಡಿಲ್ಲ ಅಂದರೆ ಎಂಥ ಪಾಪಾತ್ಮ ನಾನು. ಅಂದರೆ ಉಡುಪಿ ಎಲ್ಲ ಇಲ್ಲಿ ಸುರತ್ಕಲ್ವರೆಗೆ ಬಂದಿದ್ದೇನೆ. ಯಾಕಂದರೆ ಯಾರು ಚಿಕ್ಕಮ್ಮನ ಯಾರೋ ಇದ್ರಲ್ಲಿ, ಚಿಕ್ಕಮ್ಮ ಗಂಡ ಇದ್ದರು, ಅದನ್ನು ಅಲ್ಲಿವರೆಗೆ ಬಂದಿದ್ದೇನೆ. ಅಲ್ಲಿ ಉಡುಪಿಗೆ ಬರೋಕ್ಕೆ ನನಗೆ ಹೊಳಿ ಅದು ಹೊಳೆದ ಪ್ರಶ್ನೆ ಅಲ್ಲ, ಸಾಧ್ಯ ಇರಲಿಲ್ಲ. ಯಾಕಂದರೆ ಬಸ್ಸು ಕೊಡೋಷ್ಟು ಅಲ್ಲಿ ಆಗ ಅನುಕೂಲತೆ ಇರಲಿಲ್ಲ. ಅದನ್ನ ಸುರತ್ಕಲ್ಲೇ ಕೊನೆಗೆ ನನ್ನಲ್ಲಿ ಒಂದು ಗಡಿಯಾಗಿತ್ತು. ಅದನ್ನು ಉಡುಪಿಯಲ್ಲಿ ಬಂದಿದ್ದು ಒಂದು ರೀತಿಯಲ್ಲಿ ಹರಿದಾಸ ಭಟ್ರಿಂದ. ಅಂದರೆ ಹರಿದಾಸ ಭಟ್ರು ಇಲ್ದು ಹೋಗಿದ್ದ ಸೌತ್ ಕನ್ನಡದ ಬಗ್ಗೆ ಜೊತೆಯಲ್ಲಿ ಮತ್ತೆ ನನ್ನ ಸಂಪರ್ಕ ಬೆಳೀತಿತ್ತೋ ಇಲ್ಲೋ ಅದು ಒಂದು ಸ್ವಲ್ಪ ಸಂದೇಹನೂ ಆಗುತ್ತೆ. ಆದರೆ ಇನ್ನೊಂದು ಸಂದೇಹನೂ ಇದೆ, ಹರಿದಾಸ ಭಟ್ರು ಕರ್ ಕರೆದಿದ್ರಿಂದಲೇ ಉಳಿದವ್ರು ಯಾರೂ ಕರಿತಿಲ್ಲ ಅಂತ ಅದು ಅದು ಒಂದು ಭಯನೂ ಆಗ್ತಿದೆ. ಬಹುಶಃ ಅದರಿಂದ ಅವ್ರು ಹರಿದಾಸ ಕರೆದ ಮೇಲೆ ನಾವೇನು ಕರೆಯೋದು ಅಂತ ಅದು ಆ ಕಲ್ಪನೆಯೂ ಬಂದಿರ್ಬೋದು. ಅದು ಏನೇ ಆಗಲಿ ಅವರಿಂದಾಗಿ ಮತ್ತೆ ಕರೆದ ಒಂದು ಸಲ ಕರೆದಿದ್ದಲ್ಲ, ಮೊದಲು ಇಲ್ಲಿ ನಿಜವಾಗೂ ಅವ್ರು ಭಾಷಣಕ್ಕಿಂತಲೇ ಕರೆದ್ರು. ಕರೆದ ಮೇಲೆ ನನಗೆ ಆಗ ನಿಜವಾಗೂ ಹಣದ ಅಭಾವ ಇತ್ತು, ಮೊದಲಿಂದ ಇತ್ತು, ಅಲ್ಲ ಈಗಲೂ ಇದೆ ಅಂತ ಇಟ್ಕೊಳ್ಳೋಣ.
ಆದರೆ ಡ್ರಾಮಾ ಸ್ಕೂಲಿಂದ ಬಂದಿದ್ದು, ನ್ಯಾಷನಲ್ ಡ್ರಾಮಾ ಸ್ಕೂಲ್ ಬಂದ ಮೇಲೆ ಹಣದ ಅಭಾವ ಅದು ತುಂಬ ಇರ್ತಿತ್ತು. ಆದರೆ ಆ ಭಾಷಣ ಕೊಟ್ಟ ಮೇಲೆ ಅವರು ಕವರ್ನಲ್ಲಿ ದುಡ್ಡು ಕೊಟ್ಟಿದ್ದು ನೋಡಿದ್ರೆ ನನಗೆ ಆಶ್ಚರ್ಯ ಆಗಿಬಿಡ್ತು. ಆ ನನಗೇನೇನೋ ಅನಿಸ್ತಿದ್ದು, ವಾಪಸ್ ಕೊಡಬೇಕೇನೋ, ಅಥವಾ ಇದು ಅವ್ರು ಕೊಟ್ಟ ಮೇಲೆ ಉಪಚಾರಕ್ಕಾದರೂ ನನಗೆ ಬೇಕು ಬೇಡ ತಗೊಳ್ಳಿ ಅಂತ ಹೇಳಬೇಕು, ತಗೊಳ್ಳಿ ಅಂತ ಹೇಳಿದ್ರೆ ಮತ್ತೆ ಅಷ್ಟಾದ್ರು ನನಗೆ ಲಾಭ ಹೋಯ್ತಲ್ಲ ಅಂತೇಳಿ ಈ ರೀತಿ ಒದ್ದಾಡಿದ್ದೆ. ಅಲ್ಲದೆ ಅವ್ರು ಮೊದಲು ನನಗೆ ಬಂದು ಭೇಟಿಯಾದ್ದು ಗಾಂಧಿನಗರದಲ್ಲಿ ಶಿವಾನಂದರ ಮನೆಯಲ್ಲಿ, ಜಿ ವಿ ಶಿವಾನಂದ್ ಅಂತ ವೀರಣ್ಣವ್ರ ಮಗ. ಅಲ್ಲಿ ಬಂದಾಗ ಅವರು ಇದು ಐತಾಳರ ಸರಸ್ವತಿ ಲಾಡ್ಜ್ ಐತಾಳರೆಲ್ಲ ಅಲ್ಲಿ ಇಳಿದು ಅಲ್ಲಿಂದ ಮನೆಗೆ ಬಂದಿದ್ದರು. ಆ ರೂಮ್ಗೆ ಬಂದಿದ್ದರು. ಆ ರೂಮ್ ಚಿಕ್ಕ ರೂಮ್ ಅದು, ಅದು ಒಂದೇ ಕುರ್ಚಿ ಇದ್ದರೆ ನನ್ನ ಕುರ್ಚಿನ ಅವ್ರಿಗೆ ಕೂತ್ಕೊಳ್ಳೋ ಕೊಟ್ಟು ನಾನು ಮೇಜಿಗೆ ಹೊರ್ಕೊಂಡು ಮಾತಾಡಿದೆ. ಅವ್ರು ಹೇಳಿದ್ರು, ನಮ್ಮಲ್ಲಿ ಬನ್ನಿ, ನಮ್ಮಲ್ಲೂ ನಾಟಕ ಆಡಿ ಅಂತ ಹೇಳಿದೆ. ಯಾವತ್ತು ನಾಟಕ ಆಡ್ಬೋದು ಅಂತ ನಾನೇ ಹೇಳ್ತಿ ಮಾಡಿ ತುಗ್ಲಕ್ ಮಾಡ್ಬೋದು, ತುಗ್ಲಕ್ ಆಗ್ಬೋದು ಅಂತ. ಆಗ್ಬೋದಲ್ಲ ಅಂತ ಹೇಳಿ. ಬಟ್ ತುಗ್ಲಕ್ಕಾದರೆ ಭಾಳ ಖರ್ಚಾಗುತ್ತೆ, ಸೆಟ್ಟಿಂಗ್ ಖರ್ಚು ಮಾಡಬೇಕಾಗುತ್ತೆ, ಆ ಕಾಸ್ಟ್ಯೂಮ್ ಖರ್ಚಾಗುತ್ತೆ ಹಾಗೆ ಅಂತ ಹೇಳಿದ ಕೂಡಲೇ ಅವ್ರು ಭಾಳ ಉತ್ಸಾಹದಲ್ಲಿ ತಮ್ಮ ಊರಿನ ಅನುಭವದ ಹಿನ್ನೆಲೆಯಲ್ಲಿ ಹೇಳಿದ್ರು, ಆ ಅದೇನು ಸಮಸ್ಯೆನೇ ಅಲ್ಲ, ಯಾಕೆಂದರೆ ಅಲ್ಲಿ ಬುಡನ್ ಸಾಬ್ ಇದ್ದಾನೆ, ಅವ್ನು ಬೇಕಾದ ಕಾಸ್ಟ್ಯೂಮ್ ತರ್ಬೋದು ಅಂತ. ಆಗ ನನ್ನ ನನ್ನಲ್ಲಿ ರಾಷ್ಟ್ರೀಯ ನಾಟ್ಯ ವಿದ್ಯಾಲಯ ಸಿದ್ಧಾಂತಗಳ ದೊಡ್ಡ ದೊಡ್ಡ ಧ್ವಜ ಬಾವುಟಗಳಿದ್ದವು. ಆ ಬಾವುಟಗಳಿಂದಾಗಿ ಸ್ವಾಮಿ ಹಾಗಲ್ಲ ಆಗೋಲ್ಲ ಸ್ವಾಮಿ, ಏನು ಯಾರೋ ಕಟ್ ಹೊಲಿಸಿದ್ದನ್ನು ಯಾರ ಅಳತೆಗೆ ಹೊಲಿಸಿದ್ದನ್ನು ನಾವು ಹಾಕ್ಕೋಬೇಕಾಗತ್ತ, ನಮ್ಮ ಅಳತೆಗೆ ಬೇಕಾಗುತ್ತಂತೆ. ಆಗ ಸ್ವಲ್ಪ ಸ್ವಲ್ಪ ಸುಮ್ಮನಾಗ್ಬಿಟ್ರು, ಅದೆಲ್ಲ ಮಾಡುವ ಅಂತಂದರು. ಆ ಮಾಡುವ ಅಂದಿದ್ದು ನನಗೆ ಆಮೇಲೆ ಅಂತ ನನಗೆ ಹಾಗೆ ಮಾತಾಡಬಾರ್ದಾಗಿತ್ತು, ನನ್ನಲ್ಲಿ ಎಲ್ಲೋ ಒಂದು ವಿನಯ ತಪ್ಪಿತು ಅಂಥೇಳಿ. ಆಮೇಲೆ ಬಂದಮೇಲೆ ಅಂತ ಆಮೇಲೆ ಬರ್ತಾ ಬರ್ತಾ ನನಗೆ ನಿಜವಾಗ ಅವ್ರ ಬಗ್ಗೆ ಹೆಚ್ಚೆಚ್ಚು ಗೌರವ ಬಂತು ಅಂದರೆ ನನಗೆ ಹೊಟ್ಟೆ ಕಿಚ್ಚು ಬಂತು ಅಂತ ಹೇಳಬೇಕು. ನಾನು ಯಾರನ್ನು ಹೊಗಳಿದ್ರೆ ಅರ್ಥ ನನಗೆ ನಿಜವಾಗ ಮಾತ್ಸರ್ಯ ಬಂದಿದ್ದಂತಲೇ ಅರ್ಥ. ಅಂದರೆ ಆ ಮಾತ್ಸರ್ಯ ಇಲ್ಲದೆ ಹೋಗಿದ್ರೆ ನಾನು ಹೊಗಳೋದಿಲ್ಲ. ಅದನ್ನು ನಾನು ರಾಜೀವ್ ಗಾಂಧಿನ ಬೈದರೆ ನನಗೆ ಮತ್ಸರ ಇಲ್ಲ ಅವ್ರ ಬಗ್ಗೆ. ಯಾಕಂದ್ರೆ ಅವನ ಬಗ್ಗೆ ಯಾಕಂದ್ರೆ ಅಲ್ಲಿ ಯಾವ ಥರದ್ದು ಕೂಡ ಪೈಪೋಟಿ ಇಲ್ಲ. ನನಗೆ ಇಲ್ಲಿ ಬಂದ ಕೂಡಲೇ ನಿಜವಾಗೂ ಅವರ ಲೋಕಾಭಿರಾಮ ಆಗಲಿ ಇದೆಲ್ಲ ಓದಿದಾಗ ನಿಜವಾಗೂ ಇಷ್ಟು ಚೆನ್ನಾಗಿ ಬರೀತಾರಲ್ಲ, ನಂಗೆ ಬರೆಯೋಕ್ಕೆ ಆಗೋಲ್ಲ ಅಂತ. ಯಾಕಂದ್ರೆ ಹಿಂದೆ ನಾನು ಇಲ್ಲಿ ಪುತ್ತೂರಲ್ಲಿದ್ದಾಗ ಶಿವರಾಮ್ ಕಾರಂತರ ಶ್ರೀಗನ್ನಡ ಅರ್ಥಕೋಶವನ್ನು ಹತ್ತು ಪುಟ ಬಾಯ್ಪಾಠ ಮಾಡಿದ್ದೆ. ಅಂದರೆ ಶಬ್ದಗಳ ಸಂಗ್ರಹದಿಂದ ಕವಿತೆ ಬರೀಬಲ್ಲೆ ಅಂತ. ಆ ಥರ ಹತ್ತು ಅಂತ ಹುಚ್ಚುತನ ಅದೇನಾದರೂ ಮಾಡುತ್ತೀರಿ ತಮ್ಮ ಲಕ್ಷಣ ಅದು. ಅಲ್ಲಿ ಅದು ಹಾಗೆ ಮಾಡಿದಾಗ ಇಲ್ಲಿ ಇದು ಒಂದು ನಿಜವಾಗಿ ಒಂದೊಂದಾಗಿ ಅವರ ಕ್ರಿಯೆಗಳನ್ನು ಇವುಗಳನ್ನು ಓದಿದಾಗ ಆ ಗತ್ತು ಆ ಗಾಂಭೀರ್ಯವನ್ನು ನೋಡಿದಾಗ ಅವರ ಯಾಜಮಾನಿಕೆನ, ನಾನು ಯಾಜಮಾನಿಕೆ ಅದು ನಕಾರಾತ್ಮಕ ಹೇಳ್ತಿಲ್ಲ, ಗುಣಾತ್ಮಕವಾಗಿ ಹೇಳ್ತಿರೋದು. ಆ ಒಂದು ನೋಡಿದಾಗ ಆಮೇಲೆ ಅವ್ರು ಸುಲಭವಾಗಿ ಬಾಯಲ್ಲಿ ಹೇಳ್ತಾರೆ ಕೆಲಸ ಮಾಡಿಸ್ತಿರೋದನ್ನು ನೋಡಿ ಅದೆಲ್ಲ ನೋಡಿದಾಗ ನನಗೆ ಒಂದು ನಿಜವಾಗೂ ಹೊಟ್ಟೆ ಕಿಚ್ಚು ಹೆಚ್ಚುತ್ತಾ ಹೋಯಿತು. ಅಂದರೆ ಅವ್ರ ಬಗ್ಗೆ ಹೆಚ್ಚು ಹೆಚ್ಚು ಅಡ್ಮಿರೇಷನು ಗೌರವ ಬರೋಕ್ಕೆ ಶುರುವಾಯಿತು. ಆಮೇಲೆ ಅವ್ರ ಮನೇಲೇ ಇದ್ದಿದ್ದರಿಂದ ನನಗೆ ಇನ್ನೊಂದು ನನ್ನೊಂದು ಅಭಾವ ಇತ್ತು. ನಾನು ದಕ್ಷಿಣ ಕನ್ನಡದವರಾಗಿದ್ದರೂ ಕೂಡ ಊಟದ ಬಗ್ಗೆ ನನಗೆ ಎಂದೂ ಕೂಡ ಆಸಕ್ತಿ ಇರಲಿಲ್ಲ, ಅದು ಈಗಲೂ ಕೂಡ ಇಲ್ಲ. ಆದರೆ ಇವರು ತಮ್ಮ ಮನೆಯಲ್ಲಿ ಊಟ ಮಾಡೋದು ಹೇಗೆ, ಅದನ್ನು ಹೇಗೆ ಅನುಭವಿಸಬೇಕು ಅನ್ನೋದನ್ನು ಅದನ್ನು ಕೂಡ ನನಗೆ ಇಲ್ಲಿ ಹೇಳಿಕೊಟ್ರು.
ಅದನ್ನು ಯಾಕಂದ್ರೆ ಅವರ ಮನೆಯಲ್ಲಿ ಆ ಸುಮತಿಯವರ ಅವರ ಊಟ, ಅದಕ್ಕೆ ಇದು ಬಹಳ ಪರ್ಸ್ನಲ್ ಅಂತ ಇರ್ಬೋದು, ಆದರೆ ನನಗೆ ನನ್ನ ಜೀವನದಲ್ಲಿ ಇದು ಪರ್ಸ್ನಲ್ ಅಲ್ಲ. ಯಾಕಂದ್ರೆ ಇದು ಜೀವನಕ್ಕೆ ಸಂಬಂಧಪಟ್ಟದ್ದೇ. ಆದ್ದರಿಂದ ಅವರ ಅವರ ಮಾಡಿದ ಕೆಲಸಗಳಿಗೂ ನಮ್ಮ ಕೆಲಸಗಳಿಗೂ ಒಂದು ಸಂಬಂಧ ಇರೋದ್ರಿಂದ ಈ ಮಾತ್ರ ಹೇಳ್ತಿದ್ದೇನೆ. ಅದೇ ರೀತಿಯಲ್ಲಿ ಅವರ ಬದುಕಿನಲ್ಲಿ ಅವರ ಮಾತು ಸ್ಪಷ್ಟತೆ, ಅದು ಬರೆಯುವಾಗ ಒಂದೊಂದ್ಸಲ ಅಡ್ಡಗೋಡೆಯಲ್ಲಿ ಇಟ್ಟಾಗ ಆಗುತ್ತೆ, ಹೀಗಿರ್ಬೋದೇನೋ ಹಾಗಿರ್ಬೋದೇನೋ ಅಂತ ಒಂದು ನಿಮ್ಮನ್ನ ಕೆದಕ್ ಒಂಥರ ಕೆದಕು ಹಾಗೆ ಕೆಣಕು ಹಾಗೆ ಬರೀತಾರೆ. ಆದರೆ ಮಾತಾಡುವಾಗ ಬಹಳ ಖಡಾಖಂಡಿತವಾಗಿ ಮಾತಾಡ್ತಿದ್ರು ಅಂತ ಇಟ್ಕೋಬೇಕು. ಆ ಖಡಾಖಂಡಿತ ಕೂಡ ನಂಗೆ ನನಗೊಂಥರ ಬಹಳ ಮುಜುಗರ ಆಗ್ತಿತ್ತು. ಯಾಕೆ ನಾನು ಖಡಾಖಂಡಿತ ಮಾತಾಡೋಕೆ ನನಗೆ ಆಗ್ತಲೇ ಇಲ್ಲ. ಅದು ಯಾಕಂದರೆ ನಾವು ಬ ಅದು ಒಂದೊಂದ್ಸಲ ಭಾಷಣ ದೊಡ್ಡದಾಗ್ಬಿಟ್ರೆ ನಾವು ಹೇಗೆ ಸುಮ್ಮನೆ ಕೂತ್ಕೊಂಡು ಕೇಳ್ತೀವಿ, ಏನು ಮಾಡೋಕ್ಕಾಗಲ್ಲ ನೋಡಿ. ಆ ಸ್ಥಿತಿ ಬಂದ ಹಾಗೆ ಒಂಥರ ಮುಜುಗರ ಸ್ಥಿತಿ ಬಂದುಬಿಡುತ್ತೆ, ಏನು ಮಾಡೋಕ್ಕಾಗೋಲ್ಲ. ಅದೇ ರೀತಿ ನನಗೆ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಅವರ ಅದನ್ನು ನೋಡಿದಾಗ ನಾನು ಏನು ಮಾಡೋದು ಗೊತ್ತು ಕೂಡ ಆಗ್ತಿಲ್ಲ. ಆದರೆ ಅದರಿಂದ ಒಂದು ರೀತಿಯಲ್ಲಿ ದಕ್ಷಿಣ ಕನ್ನಡದ ಬಗ್ಗೆ, ವಿಶೇಷವಾಗಿ ಉಡುಪಿ ಬಗ್ಗೆನೇ, ಉಡುಪಿ ಕೇಂದ್ರದ ಬಗ್ಗೆ ಹೆಚ್ಚು ಸಂಪರ್ಕ ಬೆಳೀತು. ಈ ಮಧ್ಯೆಯಲ್ಲಿ ಒಂದು ಸಲ ನಾನು ಇಲ್ಲಿ ಅಪ್ಲೈ ಮಾಡಿ ಕೂಡ ಮಾಡಿದ್ದೆ ಹಿಂದಿ ಟೀಚರ್ಗೆ ಅಂಥೇಳಿ. ಆಗ ಜಿ we are ಮನೇಲಿದ್ದೆ, ಮಡ್ರಾಸ್ನಲ್ಲಿದ್ದೆ, ನಾನು ಡೆ ಬೆನಾರಸ್ನಲ್ಲಿ ಓದ್ತಿದ್ದೆ. ರಿಸರ್ಚ್ ಒಂದು ವರ್ಷ ಆಗಿತ್ತು. ಯಾಕಂದ್ರೆ ಮತ್ತೆ ಅದೇ ಅಭಾವದ ತುತ್ತು ತುಟ್ಟ ತುದಿಲಿದ್ದರಿಂದ ಇಲ್ಲಿ ಬರಬೇಕು ಅಂತೇಳಿ ಈ ಕಾಗದ ಬಂತು, ಒಂದು ಸಣ್ಣ ಕಾರ್ಡ್ ಬಂತು. ಬಹುಶಃ ಇವರೇ ಬರೆದಿದ್ದು ಕಾಣುತ್ತೆ, ಯಾಕೆ ಸೊಟ್ಟ ಅಕ್ಷರಗಳಿದ್ದವು, ಅದನ್ನು ಇವ್ರು ಬರ್ದಿದ್ದು ಅನಿಸ್ಬಿಡುತ್ತೆ. ಆಗ ಬರಬೇಕು ಅಂತ ಅನಿಸ್ತಾ ಅಯ್ಯರು ಹೇಳಿದರು, ಒಂದು ವರ್ಷ ಮಾಡಿದ್ದು ಇನ್ನೊಂದು ವರ್ಷ ಮುಗಿಸ್ಬಿಡು ಹೇಗಾದರು ಅಂತ. ಆದರೂ ಬರಲಿಲ್ಲ. ಇಲ್ಲದ ಹಿಂದಿ ಟೀಚರ್ ಆಗಿಬಿಡ್ತಿದ್ನೇನೋ ಆಗ. ಯಾಕಂದ್ರೆ ಆಮೇಲೆ ನಾನು ಬೆನಾರಸ್ ಹೋದ ಕೂಡಲೇ, ಅಲ್ಲಿ ಮುಗಿಸಿದ ಕೂಡಲೇ ನೆಟ್ ನೇರವಾಗಿ ನಾನು ಬೆನಾರ ಇದು ಡ್ರಾಮಾ ಸ್ಕೂಲ್ಗೆ ಹೋಗಿದ ಮೇಲೆ ಆಮೇಲೆ ನಾನು ಐದಾರು ವರ್ಷಗಳಿಂದ ತಂದೆ ತಾಯಿಗಳನ್ನ ಯಾರು ನೋಡೋಕ್ಕಾಗಲಿಲ್ಲ. ಆಗ ಏವಂ ದೀಕ್ಷಿತನ್ನ ಇವರು ಇಲ್ಲಿ ಕರೆಸಿದ್ರು. ಕರೆಸಿದಾಗ ನಿಜವಾಗಿ ನಮ್ಮ ತಂದೆ ತಾಯಿಗಳನ್ನ ಇಬ್ಬರನ್ನು ಮುಂದೆ ಕೂಡಿಸಿದ್ರು. ನಮ್ಮ ತಂದೆಯವ್ರಿಗೆ ಕಣ್ಣಿಗೆ ಕಾಣಿಸ್ತಿರ್ಲಿಲ್ಲ. ಆದ್ದರಿಂದ ನಾಟಕ ಇಲ್ಲಿ ಆಗ್ತಿದ್ರೆ ನೇ ಸ್ವಲ್ಪ ನಿಧಾನವಾಗಿ ಕುರ್ಚಿನ ತಿರುಗಿಸ್ಬಿಟ್ಟು ಆ ಸ್ಪೀಕರ್ ಎಲ್ಲಿದ್ದು ಆ ಕಡೆ ತಿರುಗಿದ್ರು. ಯಾಕಂದ್ರೆ ಅವರಿಗೆ ಧ್ವನಿಯಲ್ಲಿ ಬರ್ತಿತ್ತು ಅಲ್ಲೇ ನಾಟಕ, ನಾಟಕ ಅದಲ್ಲಿ ಧ್ವನಿ ಇರಲಿಲ್ಲ ಅವರಿಗೆ. ಇದು.